ಹಲೋ ಸ್ನೇಹಿತರೆ, ನಾವಿವಾಗ Ramanagara ಸ್ವಲ್ಪ Ramanagara ಪ್ರಸಿದ್ಧವಾದ ಒಂದು ಸ್ಥಳಕ್ಕೆ ಹೋಗ್ತಾ ಇದ್ದೀವಿ. ಇವಾಗ ನಾವು ಮುಂದೆ ದ್ವಾರವನ್ನು ಬಿಟ್ಟು ಮುಂದೆ ಹೋಗ್ತಾ ಇದ್ದೀವಿ. ಇವಾಗ ಮುಂದೆ ಹೋಗ್ತಾ ಇದ್ದೀವಿ. ಮುಂದೆ ಏನಿದೆ ಅಂತ ನಮಗೂ ಒಂದು ಕ್ಯೂರಿಯಾಸಿಟಿ ಕಾಯ್ತಿದೆ. 2 ವರ್ಷದಿಂದ ಬರ್ಬೇಕು ಬರ್ಬೇಕು ಅಂತ ಟ್ರೈ ಮಾಡಿ ಆಗಿರಲಿಲ್ಲ, ಬಟ್ ಇವಾಗ ಹೋಗ್ತಿದ್ದೀವಿ. ನಮಗೆ ಒಂಥರ ಕ್ಯೂರಿಯಾಸಿಟಿ ಇದೆ, ತುಂಬ ಇದೆ. ನಾವು ಒಂದು ಕಾರಲ್ಲಿ ಹೋಗ್ತಾ ಇದ್ದೀವಿ. ಏನಿದೆ ಅಲ್ಲಿ, ಏನು ಪ್ರಸಿದ್ಧ, ಏನು ಆಚರಣೆ ವಿಚಾರಣೆ ಎಲ್ಲ ನೋಡಬೇಕಂತ ಖುಷಿ ಆಗ್ತಿದೆ. ಖುಷಿಯಿಂದ ವೆಯ್ಟ್ ಮಾಡ್ತಾ ಇದ್ದೀವಿ.
ಏನಿರ್ಬೋದು ಈ ಬೆಟ್ಟದಲ್ಲಿ? ತುಂಬಾ ಬೆಟ್ಟ ಕಾಣಿಸ್ತಿದೆಯಲ್ಲ ನಿಮಗೆ? ನೋಡಿ ಎಷ್ಟು ದೊಡ್ಡ ಬೆಟ್ಟ ಕಾಣಿಸ್ತಿದೆ. ಇದೊಂದು ಹೆಬ್ಬೆಟ್ಟ ಅಂತಾನೆ ಕರೀತಾರೆ ಇಲ್ಲಿ. ಈ ಬೆಟ್ಟದ ಹಿಂದೆ ಒಂದು ಕತೆ ಇದ್ರೆ ಮುಂದೆ ನಿಮ್ಗೆ ಕಾಣ್ತಾ ಇರೋದೇ ಇನ್ನೊಂದು ಕತೆ. ಸುತ್ತಮುತ್ತಲು ಇರುವಂಥ ಪಕ್ಷಿಧಾಮಗಳಾಗಿರ್ಬೋದು, ಅರಣ್ಯ ಪ್ರದೇಶಗಳಾಗಿರ್ಬೋದು ನಾವು ನೋಡ್ಬೋದು ಇಲ್ಲಿ. ಸ್ನೇಹಿತರೆ, ಇದು Ramanagara ದಿಂದ 3ರಿಂದ 4 ಕಿಲೋಮೀಟರ್ ದೂರ ಇದೆ. ಬೆಂಗಳೂರಿನಿಂದ 40 ಕಿಲೋಮೀಟರ್ ಇರ್ಬೋದು. ಬೆಂಗಳೂರಿನಿಂದ 40ರಿಂದ 45 ಕಿಲೋಮೀಟರ್ ಇರ್ಬೋದು. ನೀವು ನೋಡ್ಬೋದು ಇಲ್ಲಿ ನಿಮಗೆ ಒಂದು ಬೆಟ್ಟ ಕಾಣಿಸ್ತಿದೆ. ಸೊ ಬೆಟ್ಟ ಕಾಣಿಸ್ತಾ ಇದೆ ನಿಮಗೆ. ಆ ಬೆಟ್ಟದ ಹತ್ರನೇ ನಾವು ಹೋಗ್ತಾ ಇದೀವಿ ಈಗ. ಇದು ಒಂದು ನಿಮಗೆ ತುದಿಯಲ್ಲಿ ನೋಡಿ ಕನ್ನಡ ಫ್ಲಾಗ್ ಕಾಣಿಸ್ತಿದೆ. ನಮ್ಮ ಕರ್ನಾಟಕದ ಬಾವುಟ ನಿಮ್ಗೆ ಕಾಣ್ತಾ ಇರ್ಬೋದು ಮೇಲೆ. ನನಗಂತೂ ತುಂಬ ಖುಷಿ ಆಗ್ತಿದೆ ಕನ್ನಡದ ಬಾವುಟ ಮೇಲೆ ಹಾರ್ತಾ ಇರೋದು. ಸೊ ನಮ್ಮ KannadaFolks ಈ ಥರ ಒಂದು ಸ್ಥಳಗಳನ್ನ ಕಂಟಿನ್ಯೂಸ್ ಆಗಿ, ಅಂದರೆ ಯಾರಿಗೂ ತಿಳಿದಿರುವಂಥ ಸ್ಥಳಗಳನ್ನ ನಾವು ಭೇಟಿ ಮಾಡ್ತಾನೆ ಇದ್ದೀವಿ. ಸುತ್ತಮುತ್ತಲು ಬೆಟ್ಟಗಳು ನೀವು ನೋಡ್ಬೋದು. ತುಂಬ ಆಶ್ಚರ್ಯ ಆಗ್ತಿದೆ ಕೂಡ, ನಾನು ಈ ಜಾಗನ ನೋಡಿರ್ಲಿಲ್ವಲ್ಲ ಇಷ್ಟು ದಿವಸ ಅಂತ. ಸೊ ಫ್ರೆಂಡ್ಸ್, ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ವೀಡಿಯೋಗಳು ನಿಮ್ಗೆ ಸಿಗಬೇಕು ಅಂದರೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ನಮ್ಮ ಜೊತೆ ಇದ್ದಾರೆ ಶಶಿಕುಮಾರ್, ಜಗದೀಶ್, ಮಲ್ಲಿಕಾರ್ಜುನ್ ಮತ್ತು Shashank. ಇದೇ ವಿಡಿಯೋಗಳನ್ನ ನಿಮಗೆ ಪ್ರೊವೈಡ್ ಮಾಡ್ತಾ ಇರ್ತಾರೆ. ನೀವು ಸಬ್ಸ್ಕ್ರೈಬ್ ಮಾಡಿ ಮತ್ತು ಖುಷಿ ಪಡ್ತಾರೆ. ಈ ಸ್ಥಳಗಳಿಗೆ ನೀವು ಭೇಟಿ ಕೊಡ್ತಾ ಇರಿ. ಸ್ನೇಹಿತರೆ, ಎಲ್ಲೋ ಇರುವಂಥ ಬೇರೆ ಬೇರೆ ವಿದೇಶಿ ಸ್ಥಳಗಳಿಗೆ ಹೋಗಿ ನಾವು ಖುಷಿ ಪಡೋದಲ್ಲ, ಇಂಥ ನಮ್ಮ ದೇಶೀಯ ನಾವು ಅಂದರೆ ನಮ್ಮ ಸ್ವಂತ ಕರ್ನಾಟಕದಲ್ಲಿರುವಂಥ ಸ್ಥಳಗಳನ್ನ ನಾವು ಕವರ್ ಮಾಡಬೇಕಾಗಿದೆ. ದಯವಿಟ್ಟು ಇಂಥ ಸ್ಥಳಗಳಿಗೆ ಬನ್ನಿ. ಒಂದು ವಿಶೇಷವಾದ ಸ್ಥಳಗಳನ್ನ ನೀವು ಫೀಲ್ ಮಾಡ್ತೀರಾ, ಅನುಭವ ತಗೊಂತೀರಾ.
ಹೊತ್ತಲೆ ಶಕ್ತಿಯೂ ಇಲ್ಲ ಅಂಥ ದೇಹವು ಹನುಮ.
ಮಾತಾಡಿ.